ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ನಿಮ್ಮೆಲ್ರಿಗೂ ಫಸ್ಟ್ ಆಫ್ ಆಲ್ ನಮ್ಮ tasty_yatra ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಮ್ಮ ಭಾಗದಲ್ಲಿ ಒಂದು ಶುಂಠಿ ಬೆಳೆಯಲ್ಲಿ ಆಗಿರುವಂಥ ಒಂದು ದುರಂತ ಅನಾಹುತ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಾಗುತ್ತೆ, ಟೈಟಲ್ ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ ಶುಂಠಿ ಬೆಳೆಯ ಅವಾಂತರ ಅಂತೇಳಿ. ಸೊ ಆ ಒಂದು ಬೆಳೆ ಯಾವ ರೀತಿ ಸ್ಥಿತಿ, ಯಾವ ಸ್ಥಿತಿನಲ್ಲಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸೋದಕ್ಕೆ ಹೊರಟಿದ್ದೀನಿ ಸ್ನೇಹಿತರೆ. ಯಾರಾದರೂ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲರೂ ಪೂರ್ತಿಯಾಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ. ಹಾಗೆ ನಿಮ್ಮ ಒಂದು ಲೈಕು, ಕಮೆಂಟು, ಶೇರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಭಾಳ ಮುಖ್ಯ. ನಮ್ಮ ಒಂದು ಹೊಸ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರ ಸಹಕಾರ ತುಂಬ ಮುಖ್ಯ ಸ್ನೇಹಿತರೆ. ಎಲ್ಲರೂ ಪ್ರೋತ್ಸಾಹಿಸಿ ಬೆಂಬಲ ಕೊಡಿ. ಸರಿ ಬನ್ನಿ, ಹಾಗಾದರೆ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಬನ್ನಿ.
ಹಾಂ ಸ್ನೇಹಿತರೆ, ಬಂದ್ರಾ? ಬನ್ನಿ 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 ಬನ್ನಿ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ನೋಡಿ ಸ್ನೇಹಿತರೆ, ಈ ಒಂದು ಜಮೀನು ಇರುವಂಥದ್ದು ನಮ್ಮ ಒಂದು ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ. ಇವರ ಒಂದು ಜಮೀನು ನಮ್ಮ ಜಮೀನಿಗೆ ಹೋಗೋ ರಸ್ತೆಯಲ್ಲೇ ಈ ಒಂದು ಜಮೀನು ಇರೋದು. ಈ ಒಂದು ಹಳ್ಳ ಅಂತೇಳಿ ಲಾಸ್ಟ್ ಟೈಮು ನಾನೊಂದು ವಿಡಿಯೋದಲ್ಲಿ ಹಳ್ಳ ಬಂದಾಗ ಆಗಿರೋವಂಥ ಒಂದು ಜಲಧಾರೆ ಅದು ವಿಡಿಯೋ ಒಂದು ತೋರಿಸಿದ್ದೆ. ಸೊ ಇದೇ ನೋಡಿ ಆ ಒಂದು ಹಳ್ಳ. ಇಲ್ಲಿ ಈ ಹಳ್ಳನ ದಾಟಿ ನಾವು ಈ ಕಡೆ ಬರಬೇಕು. ಇವರ ಒಂದು ಜಮೀನು ಇರುವಂಥದ್ದು ಈ ಹಳ್ಳ ದಾಟಿ ಬರಬೇಕು ನಾವು. ಇದೇ ನೋಡಿ ರಸ್ತೆ ಇಲ್ಲಿ ಕಾಣ್ತಾ ಇದೆ ನೋಡಿ. ಆ್ಯಕ್ಚುಲಿ ಇಲ್ಲೊಂದು ಬ್ರಿಡ್ಜ್ ಆಗಿದ್ರೆ ನಮಗೆಲ್ಲ ತುಂಬ ಅನುಕೂಲ ಆಗ್ತಾಯಿತ್ತು. ಯಾವ ಥರ ಬ್ರಿಡ್ಜ್ ಆಗಿಲ್ಲ. ಸೊ ನೀರು ಜಾಸ್ತಿ ಇದೆ. 4-5 ದಿವಸ ತುಂಬ ಮಳೆ ಆಗಿರೋದ್ರಿಂದ ನೀರು ಜಾಸ್ತಿ ಇದೆ, ಇನ್ನೂ ಜಾಸ್ತಿ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಸೊ ಇದೊಂದು ಹಳ್ಳ ದಾಟ್ಕೊಂಡು ನೋಡಿ ಯಾವ ಥರ ಇದೆ ರಸ್ತೆ. ಯಾವುದೇ ಥರ ರಸ್ತೆ ಇಲ್ಲ ಇಲ್ಲಿ. ಇದು ನಾವು ಮಾಡ್ಕೊಂಡಿರುವಂಥ ಒಂದು ರಸ್ತೆ, ಕಾಲ್ದಾರಿ ಅಂತ ಹೇಳ್ತಾರೆ ಹಳ್ಳಿ ಕಡೆ ಎಲ್ಲ. ಕಾಲ್ದಾರಿ ಅಂದರೆ ಸಣ್ಣ ರಸ್ತೆ, ಯಾವುದೇ ಥರ ಗಾಡಿಗಳು ಹೋಗ್ಲಿಕ್ಕೆ ಆಗೋದಿಲ್ಲ, ಮನುಷ್ಯರು ಮಾತ್ರ ನಡ್ಕೊಂಡು ಹೋಗೋದಕ್ಕೆ ಒಂದು ಚಿಕ್ಕದಾಗಿರುವಂಥ ಪುಟ್ಟ ರಸ್ತೆ ಇದು. ಸೊ ಈ ರಸ್ತೆಯಲ್ಲಿ ಹೀಗೆ ನಾವು ಮೇಲ್ಗಡೆ ಹೋಗಬೇಕು ಫ್ರೆಂಡ್ಸ್. ನೋಡಿ ಎಲ್ಲ ಕಡೆ ತುಂಬ ಹಸಿರಿದೆ, ಯಾಕಂದರೆ ಮಲೆನಾಡು ಪ್ರದೇಶ, ಶಿವಮೊಗ್ಗ, Bhadravathi, ತುಂಬ ಮಳೆ, ಹೆವಿ ಮಳೆ. ಈ ಸಲನೂ ಕೂಡ ತುಂಬ ಮಳೆ ಇದೆ. ಹೋದ ವರ್ಷವೂ ಹೀಗೆ ಇತ್ತು, ಈ ವರ್ಷವೂ ಹಾಗೇ ಇದೆ. ಅಕ್ಟೋಬರ್ ಬಂದ್ರೂ ಕೂಡ ಮಳೆ ಕಡಿಮೆ ಆಗಿಲ್ಲ, ಏನು ಅಂತ ಗೊತ್ತಿಲ್ಲ. ಇಷ್ಟೊತ್ತಿಗೆಲ್ಲ ಇಷ್ಟು ಮಳೆ ಆಗಬಾರ್ದಾಗಿತ್ತು. ಇದರಿಂದ ತುಂಬ ಅನಾಹುತ ಆಗಿದೆ. ನಾನು ಲಾಸ್ಟ್ ಟೈಮು ಈ ಮಳೆಯಿಂದಾಗಿ ನಮ್ಮ ಕಬ್ಬು ಬೆಳೆ ಮತ್ತು ಅಡಿಕೆ ಬೆಳೆ ಎಲ್ಲ ಜಲಾವೃತ ಆಗಿದ್ದು ವಿಡಿಯೋ ಮಾಡಿದ್ದೆ. ವಿಡಿಯೋ ಯಾರ್ಯಾರು ನೋಡಿಲ್ಲ ಅಂದರೆ ಇಲ್ಲಿ ಮೇಲ್ಗಡೆ ಪಿನ್ ಮಾಡಿರ್ತೀನಿ, ಆ ವಿಡಿಯೋನ ನೋಡಿ. ಹಾಗೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ವಿಡಿಯೋ ಲಿಂಕನ್ನು ತಪ್ಪದೆ ನೋಡಿ ಫ್ರೆಂಡ್ಸ್. ನೋಡಿ, ಇದೇ ಒಂದು ಆ ಜಾಗ, ಆ ಜಾಗಕ್ಕೆ ನಾವು ಇವಾಗ ಬಂದಿದ್ದೀವಿ. ಈ ಜಾಗ ಇದು 1 ಎಕರೆ ಇದೆ ಪ್ಲ್ಯಾಟು. ಸೊ ಇದರಲ್ಲಿ ಅಡಿಕೆ ಮೇಯ್ನ್ ಪ್ರಮುಖ ಬೆಳೆ ಅಡಿಕೆ. ಈ ಅಡಿಕೆ ಒಳಗೆ ಶುಂಠಿ ಬೆಳೆ ಮಾಡಲಿಕ್ಕೆ ಅಂತೇಳಿ ಇನ್ನೊಬ್ಬರು ರೈತರಿಗೆ ಇವರು ವಹಿಸಿದ್ರು, ಕೊಟ್ಟಿದ್ದರು. ಹಾಗೆ ಶುಂಠಿ ಬೆಳೆ ಮಾಡೋದ್ರಿಂದ, ಒಳ್ಳೆ ಕೆಲಸಗಳು ಮಾಡೋದ್ರಿಂದ ಅಡಿಕೆ ಗಿಡಕ್ಕೂ ಅನುಕೂಲ ಆಗುತ್ತೆ ಅಂತೇಳಿ ಅವರು ಶುಂಠಿ ಬೆಳೆ ಮಾಡಲಿಕ್ಕೆ ಇನ್ನೊಬ್ಬರು ರೈತರಿಗೆ ವಹಿಸಿದರು. ಬಟ್ ಅವರು ಆಯಿತು ಮಾಡ್ತೀವಿ ಅಂತ ಒಪ್ಕೊಂಡು ಈ ಒಂದು ಜಾಗಕ್ಕೆ ಶುಂಠಿ ಬೆಳೆನ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಮಾಡಿದ್ರು. ಸೊ ನೋಡಿ, ಇಲ್ಲಿ ಸೈಡಲ್ಲಿ ಬಿದಿರು ಕೂಡ ಕಾಣ್ತಾ ಇದೆ, ಹಳ್ಳದ ಸೈಡು. ಈ ಹಳ್ಳದ ಸೈಡೆಲ್ಲ ಕಾಮನ್ನು, ಬಿದಿರುಗಳೆಲ್ಲ ಅಲ್ಲಲ್ಲಲ್ಲಲ್ಲಲ್ಲೇ ಉಟ್ಕೊಂಡಿರುತ್ತೆ. ಕೆಲವರು ಹಾಕಿರ್ತಾರೆ, ಕೆಲವು ಅವೇ ಉಟ್ಕೊಂಡಿರ್ತವೆ. ಸೊ ಈ ಬಿದಿರಿದ್ರೂ ಸೇಫ್ಟಿನೇ ಒಂದು ರೀತಿಲಿ, ಯಾಕಂದರೆ ಯಾವುದೇ ನಮ್ಮ ಒಂದು ಜಾಗ ಹಳ್ಳದ ಸೈಡು ನಮ್ಮ ಜಮೀನು ಕಸಿಯೋದಿಲ್ಲ. ಅಂದರೆ ಹಳ್ಳ ಜಾಸ್ತಿ ಬಂದಾಗ ಕಸಿಯುತ್ತೆ ಮಣ್ಣು ಎತ್ತರ ಇದ್ದಾಗ. ಸೊ ಈ ಒಂದು ಬಿದಿರು ಈ ಥರ ಮರಗಳು ಎಲ್ಲ ಇದ್ದರೆ ಸ್ವಲ್ಪ ಸೇಫ್ಟಿ ಆಗುತ್ತೆ. ಸೊ ಇದೇ ಒಂದು ಈ ಜಾಗದಲ್ಲಿ ನಿಮಗೆ ನೋಡ್ತಿರ್ಬೋದು, ಈ ಸೈಡು ಆ ಸೈಡ್ ಇದು ಹಳ್ಳದಿಂದ ಆ ಸೈಡ್ ಇರುವಂಥ ಒಂದು ಅಡಿಕೆ ಮರಗಳು. ಸೊ ಈ ಕಡೆ ನೋಡಿ, ಇದೇ ಜಾಗದಲ್ಲಿ ಇವರು ಶುಂಠಿ ಬೆಳೆ ಹಾಕಿರೋದು. ನಿಮಗೆ ಏನು ಕಾಣಿಸ್ತಾ ಇಲ್ಲ. ಅಲ್ಲಿ ನೋಡಿ ಸ್ನೇಹಿತರೆ, ಬರೀ ಹುಲ್ಲು, ಗಿಡ ಗೆಂಡೆ ಇವೇ ಬೆಳ್ಕೊಂಡಿದೆ, ಕಳೆ ತುಂಬ ಕಳೆ ಇದೆ. ಸೊ ಅವರೇನಂದರೆ ಕೆಲಸ ಸ್ಟಾರ್ಟಿಂಗಲ್ಲಿ ನೆಡಬೇಕಾದ್ರೆ ಏನೇನು ಕೆಲಸಗಳು ಮಾಡಬೇಕು ಅದನ್ನೆಲ್ಲ ಮಾಡಿ ಶುಂಠಿನ ನೆಟ್ಟಿದ್ದಾರೆ ಅಷ್ಟೇ. ಸೊ ಅದಾದಮೇಲೆ ಅವರು ಇದಕ್ಕೆ ಬೇರೆ ಯಾವುದೇ ಥರ ಕೆಲಸಗಳನ್ನ ಮಾಡಿಸಿಲ್ಲ, ನೋಡ್ತಿದ್ದೀರಲ್ಲ. ಸೊ ಹಾಗಾಗಿ ಎಲ್ಲ ಗಿಡ ಗೆಂಡೆ ಎಲ್ಲ ಬೆಳ್ಕೊಂಡು, ಕಳೆ ಎಲ್ಲ ಬೆಳ್ಕೊಂಡು ಅಲ್ಲಿ ಶುಂಠಿ ಬೆಳೆನೇ ಕಾಣ್ತಾ ಇಲ್ಲ. ಬೇರೆ ಹುಲ್ಲು, ಗಿಡ, ಸೊಪ್ಪು ಬೇರೆ ಏನೇನೋ ಕಾಣ್ತಾ ಇದೆ. ಅಡಿಕೆ ಮರ ಮಾತ್ರ ಇದ್ದಾವೆ, ಅಡಿಕೆ ಮರದೊಳಗಡೆ ಆ ಶುಂಠಿ ಏನು ಕಾಣ್ತಾ ಇಲ್ಲ. ಸೊ ಇಲ್ಲಿ ನೋಡ್ತಿರ್ಬೋದು, ಇದೇ ಹಳ್ಳ ನೀರು. ಈ ನೀರು ಇದು ನಮ್ಮ ಜಮೀನ್ವರೆಗೂ ಕೂಡ ಹೋಗುತ್ತೆ. ಸೊ ಇದು ತುಂಬ ಕಾಡಿಂದ ಮಳೆ ಹುಯ್ದಾಗ ಗುಡ್ಡದಿಂದ ನೀರು ಬರುತ್ತಲ್ಲ, ಹಂಗಾಗಿ ಜಾಸ್ತಿ ಮಳೆ ಆದಾಗ ಇಲ್ಲಿ ಹಳ್ಳ ಜೋರಾಗಿ ಬರುತ್ತೆ. ಸೊ ಇಲ್ಲಿ ತೆಂಗಿನ ಮರ ಎಲ್ಲ ಅವರು ಜಾಗದಲ್ಲಿ ಇಟ್ಕೊಂಡಿದ್ದಾರೆ. ಒತ್ತುವರಿ ಜಾಗ ಅಂತ ಹೇಳ್ತಾರೆ. ಇದು ಯಾವುದೇ ರೀತಿ ಖಾತೆಗೆ ಬರೋದಿಲ್ಲ. ಇಲ್ಲೊಂದು ಹಲಸಿನ ಮರ ಕಾಣ್ತಿದೆ ಸ್ನೇಹಿತರೆ, ನೋಡಿ, ಹಲಸಿನ ಮರನೂ ಕೂಡ ಇದೆ. ಸೊ ಹಾಗೆ ನೋಡಿ, ಎಲ್ಲಿ ನೋಡಿದ್ರು ಫುಲ್ಲು ಹಸಿರಿದೆ. ಹಾಗೆ ಕೆಲವೊಂದು ಅಡಿಕೆ ಸಸಿಗಳನ್ನು ಕೂಡ ಅಲ್ಲೆಲ್ಲ ನೆಟ್ಟಿದ್ದಾರೆ, ಬೆಂಡಾಗಬಾರ್ದು ಅಂತ ಕೋಲ್ಗಳನ್ನ ನೆಟ್ಟಿದ್ದಾರೆ. ಇಲ್ಲೊಂದು ತೆಂಗಿನ ಸಸಿನೂ ಕೂಡ ನೋಡ್ಬೋದು, ಸುತ್ತ ಬಳ್ಳಿ ಬೆಳ್ಕೊಂಡಿದೆ. ಯಾವುದೇ ಥರ ಕ್ಲೀನಿಂಗ್ ಮಾಡಿಲ್ಲ, ಯಾಕಂದರೆ ಅವರು ಯಾವಾಗಲೋ ಒಂದು ಟೈಮ್ ಬರ್ತಾರೆ, ಮಾಡ್ತಾರೆ, ಮತ್ತೆ ಬರೋದಿಲ್ಲ. ಇನ್ನು ಅವ್ರು ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆಗ್ತಾರೆ. ಹಂಗಾಗಿ ನೋಡಿ, ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ನಾನು ಹೇಳಿದ್ನಲ್ಲ ಅಲ್ಲಿ ಏನು ಶುಂಠಿ ನಿಮಗೆ ಕಾಣಲಿಲ್ಲ, ಇಲ್ಲಿ ಸ್ವಲ್ಪ ಶುಂಠಿ ಕಾಣಿಸ್ತಾ ಇದೆ. ಬಟ್ ಶುಂಠಿ ಯಾವ ರೀತಿ ಇದೆ ಅಂತೇಳಿ ನೋಡಿ, ಯಾವ ಥರ ಆಗಿದೆ ಅಂತ ನೋಡಿ. ಕಂಪ್ಲೀಟಾಗಿ ಶುಂಠಿ ಹೋಗಿದೆ, ಹಾಳಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಎಲೆ ಎಲ್ಲ ಫುಲ್ಲು ಕಂಪ್ಲೀಟಾಗಿ ಒಣಗೋಗಿದೆ, ಯೆಲ್ಲೋ ಕಲರ್ ಬಂದು ಅರಿಶಿನ ಬಂದು ಕಂಪ್ಲೀಟಾಗಿ ಹೋಗಿದೆ. ನೋಡಿ, ಇಲ್ಲಿ ಎಲೆ ಚುಕ್ಕಿ ರೋಗ, ಎಲೆ ಮೇಲೆಲ್ಲ ಚುಕ್ಕಿ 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 ಇದೆಯಲ್ಲ, ಎಲೆ ಚುಕ್ಕಿ ರೋಗ. ಹಾಗೆ ಅರಿಶಿನ ಆಗಿ ಯೆಲ್ಲೋ ಕಲರ್ ಆಗಿ ಕಂಪ್ಲೀಟಾಗಿ ಒಣಗೋಗಿದೆಯಲ್ಲ, ಇದು ಕೊಳೆ ರೋಗ ಅಂತೇಳಿ ಕರೀತಾರೆ ಸ್ನೇಹಿತರೆ. ಯಾಕೆ ಅಂತಂದರೆ ಈ ಭಾಗದಲ್ಲಿ ಹೆಚ್ಚಾಗಿ ಮಳೆ ಆಗಿರೋದ್ರಿಂದ ಸೊ ಕೊಳೆ ರೋಗ ಬಂದಿದೆ. ಶುಂಠಿಗೆ ಅದು ಕಾಮನ್, ಈ ರೋಗ ಬರುವಂಥದ್ದು ಕಾಮನ್ನು. ಇಲ್ಲಿ ನೋಡ್ಬೋದು ಕಬ್ಬಿನ ಗರಿ, ಅದೇನಿದೆಯಲ್ಲ ಇದು ಕಬ್ಬಿನ ಗರಿ. ಇದು ಕಬ್ಬು ಕಟಾವು ಮಾಡಿದ್ಮೇಲೆ ಆ ಕಬ್ಬಿನ ಒಂದು ಗರಿ ಇರುತ್ತಲ್ಲ, ಆ ಗರಿನ ಇಲ್ಲಿ ಸ್ಟಾರ್ಟಿಂಗಲ್ಲಿ ಶುಂಠಿನ ನೆಟ್ಟಾದ ಮೇಲೆ ಅದ್ರ ಮೇಲೆ ಈ ಗರಿ, ಕಬ್ಬಿನ ಗರಿಗಳನ್ನ ಮುಚ್ಕೊತ ಬರ್ತಾರೆ. ಯಾಕೆ ಅಂತ ಅಂದರೆ ಶುಂಠಿಯ ಕಣ್ಣು ಬಿಸಿಲಿನ ಶಾಖಕ್ಕೆ ಬಿಸಿಲಿನ ಶಾಖಕ್ಕೆ ಅದು ಸುಟ್ಟೋಗಬಾರ್ದು ಅಂಥೇಳಿ ಈ ಒಂದು ಕಬ್ಬಿನ ಗರಿನ ಶುಂಠಿ ಮೇಲೆ ಮುಚ್ಕೊತಾ ಬರ್ತಾರೆ. ಆ ಎಲ್ಲ ಕೆಲಸಗಳನ್ನು ಸ್ಟಾರ್ಟಿಂಗಲ್ಲಿ ಆ ಸಾಲು ಮಾಡೋದಾಗಲಿ, ಏರಿ ಮಾಡೋದಾಗಲಿ, ಶುಂಠಿ ಬಿತ್ತನೆ ಆಗಲಿ, ಈ ಒಂದು ಕಬ್ಬಿನ ಗರಿ ಇಡೋದಾಗಲಿ ಎಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ಮಾಡಿದ್ರು. ನೋಡಿ, ಈ ಶುಂಠಿಯಲ್ಲಿ ನೋಡ್ಬೋದು, ಕಂಪ್ಲೀಟಾಗಿ ಹೋಗಿದೆ, ಅದು ಕೊಳ್ತೋಗಿದೆ. ಎಲ್ಲ ಮಾಡಿದ್ರು. ಮಾಡಾದಮೇಲೆ ಮುಂದೆ ಮಾಡಬೇಕಾಗಿರೋ ಕೆಲಸಗಳನ್ನ ಯಾವುದು ಮಾಡಿಲ್ಲ. ಕಳೆ ತೆಗೆಯೋದಾಗಿರ್ಬೋದು, ಒಂದು ಬುಡಕ್ಕೆ ಮಣ್ಣು ಕೊಡೋದಾಗಿರ್ಬೋದು, ಹಾಗೆ ಗೊಬ್ಬರ ಹಾಕೋದಾಗಿರ್ಬೋದು, ಔಷಧಿ ಮೇಯ್ನು ಮುಖ್ಯವಾಗಿ ಈ ರೋಗ ಕಾಣಿಸ್ಕೊಂಡಾಗ ಔಷಧಿ ಹೊಡೆದು ತುಂಬ ಮೇಂಟೆನೆನ್ಸ್ ಮಾಡಬೇಕು. ಹಾಗೆ ಇನ್ನೊಂದು ಸ್ನೇಹಿತರೆ, ಈ ಒಂದು ಶುಂಠಿ ಬೆಳೆನ ದೇವ್ರ ಸಮಾನ, ಅಂದರೆ ಲಕ್ಷ್ಮೀ ದೇವರಿಗೆ ಹೋಲಿಸ್ತಾರೆ. ಯಾಕಂತ ಅಂದರೆ ಈ ಒಂದು ಶುಂಠಿ ಬೆಳೆ ಭಾಳ ಎಲ್ರಿಗೂ ಇದು ಒಲ್ದು ಬರೋದಿಲ್ಲ. ನೋಡಿ, ಇದೇ ಕಬ್ಬಿನ ಗರಿ, ಇದು ಅಲ್ಲಿ ನೋಡಿ, ಆ ಶುಂಠಿ ನೋಡಿ ಯಾವ ರೀತಿ ಇದೆ ಎಲ್ಲ. ಅಯ್ಯೋ, ಭಾಳ ಬೇಜಾರಾಗ್ತಾಯಿದೆ, ತುಂಬ ಹೋಗ್ಬಿಟ್ಟಿದೆ ಕಂಪ್ಲೀಟಾಗಿ, ಎಲ್ಲೂ ಏನೂ ಇಲ್ಲ. ಶುಂಠಿ ಇದೆ, ತುಂಬ ಕಡಿಮೆ ಇದೆ. ಸೊ ಈಚೆ ಚಪ್ಪಲೆಲ್ಲ ಹಾಕ್ಕೊಂಡು ನಾವಿಲ್ಲಿ ಇದ್ರೊಳಗೆ ಬರಬಾರ್ದು, ಚಪ್ಪಲನ್ನ ಬಿಟ್ಟು ಬರಬೇಕು. ನೋಡಿ ಯಾವ ಥರ ಇದೆ ಅಂತೇಳಿ ಇಲ್ಲೆಲ್ಲ ಸ್ವಲ್ಪ ಹಸಿರು ನಿಮಗೆ ಕಾಣ್ತಾ ಇದೆ. ನೋಡಿ ರೋಗ ನೋಡಿ ಎಷ್ಟು ಬಿದ್ದಿದೆ ರೋಗ. ನನಗೆ ತುಂಬ ಬೇಜಾರಾಗುತ್ತೆ ಸ್ನೇಹಿತರೆ. ಕ್ವಿಂಟಾಲ್ಗೆ 8, 10, 11, 12 ಸಾವಿರ ಎಲ್ಲ ಕೊಟ್ಟು ತಂದು ನಾಟಿ ಬಿತ್ತನೆ ಮಾಡಿರ್ತಾರೆ. ಆವಾಗ ರೇಟು ಒಳ್ಳೆ ರೇಟ್ ಇದೆ ಮಾತ್ರ, ಒಂದೊಂದು ಟೈಮಲ್ಲಿ ಮಾತ್ರ ಡೌನ್ ಆಗುತ್ತೆ, ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ. ಬಟ್ ಇದು ಒಂಥರ ಲಕ್ಷ್ಮಿ, ಇದು ಲಾಟ್ರಿ ಹೊಡೆದ್ರೆ ಹೊಡೆದಂಗೆ, ಇಲ್ಲ ಅಂದರೆ ಭಾಳ ಕಷ್ಟ. ಇದು ಎಲ್ರಿಗೂ ಒಲ್ದು ಬರಲ್ಲ ಇದು. ಸೊ ಹಾಗಾಗಿ ಈ ಒಂದು ಬೆಳೆ ಮಾಡೋರು ತುಂಬ ಕೇರ್ಫುಲ್ಲಾಗಿ ಮಾಡಬೇಕು, ತುಂಬ ಜಾಗರೂಕತೆ ವಹಿಸಬೇಕು. ನೋಡಿ ಎಲೆ ಚುಕ್ಕಿ ರೋಗ ಅಂತ ಹೇಳಿದ್ನಲ್ಲ, ನೋಡಿ ಎಲೆಗಳಲ್ಲೆಲ್ಲ ಯಾವ ಥರ ಇದೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಲೆಯಲ್ಲಿ ಎಲೆ ಚುಕ್ಕಿ ರೋಗ ಹೇಗಿದೆ ಅಂತೇಳಿ ಕಂಪ್ಲೀಟಾಗಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ರೋಗ ಕಂಪ್ಲೀಟಾಗಿ ಎಲ್ಲ ಬಂದಿದೆ. ಇಲ್ಲಿ ಈ ರೈತರು ಇದಕ್ಕೆ ಯಾವುದೇ ಥರ ಔಷಧಿಯನ್ನು ಹೊಡೆದು ಆ ಒಂದು ರೋಗನ ಕಂಟ್ರೋಲ್ ಮಾಡ್ಕೊಂಡಿಲ್ಲ. ಸೊ ತುಂಬ ಮಳೆಯಾಗಿ ಕೊಳೆ ರೋಗ ಬಂದಿರೋದ್ರಿಂದ ಅವರು ಯಾಕೋ ಇಂಟ್ರೆಸ್ಟ್ ಕೊಟ್ಟಿಲ್ಲ, ಬಿಟ್ಬಿಟ್ಟಿದ್ದಾರೆ ಇದ್ರ ಬಗ್ಗೆ. ಸೊ ಹಾಗಾಗಿ ಈ ಒಂದು ಬೆಳೆ ಕಂಪ್ಲೀಟಾಗಿ ಫೇಲ್ ಆಗಿದೆ. ನೋಡಿ ಫುಲ್ಲು ಕಳೆನೇ ಕಾಣ್ತಾ ಇದೆ, ಶುಂಠಿನೇ ಕಾಣಿಸ್ತಾ ಇಲ್ಲ, ಅಡಿಕೆ ಮಾತ್ರ ಕಾಣಿಸ್ತಾ ಇದೆ. ನೋಡಿ ಈ ಒಂದು ಅಡಿಕೆ ಪ್ಲಾಟ್ ಒಳಗೆ ಇವರು ಶುಂಠಿ ಹಾಕಿರೋವಂಥದ್ದು ಈ ಥರ ಆಗಿದೆ ಸ್ನೇಹಿತರೆ. ಈ ಬೆಳೆ ಒಳಗೆ ಇನ್ನೊಂದು ಏನಪ್ಪ ನಿಯಮ ಅಂದರೆ, ಚಪ್ಪಲಿ ಹಾಕ್ಕೊಂಡು ಈ ಬೆಳೆ ಒಳಗೆಲ್ಲ ಓಡಾಡಬಾರ್ದು. ಆಮೇಲೆ ಹೆಣ್ಣು ಮಕ್ಕಳುಗಳು ವಿಶೇಷವಾಗಿ ಮುಟ್ಟಾಗಿರೋಂಥವ್ರು ಈ ಒಂದು ಜಮೀನೊಳಗೆ ಬರಬಾರ್ದು. ನೋಡಿ ಸ್ನೇಹಿತರೆ, ಇಲ್ಲಿ ಹೂವು ಕಾಣ್ತಾ ಇದೆ ನೋಡಿ, ಶುಂಠಿಯಲ್ಲಿ ಹೂವು ಬಂದಿದೆ ಕೆಂಪುಗೆ. ಈ ಹೂವು ಬಂದಾಗ ಶುಂಠಿ ಬಂದಿದೆ ಅಂತ ಹೇಳಿ ಅರ್ಥ. ಈಗ ಆಲ್ರೆಡಿ ಶುಂಠಿ ಎಲ್ಲ ಬಂದಿದೆ, ಅದು ಒಳಗಡೆ ಗೆಡ್ಡೆ ಮಣ್ಣೊಳಗಡೆ ಇರುತ್ತೆ, ಮಣ್ಣೊಳಗೆ ಗೆಡ್ಡೆ ಇರುತ್ತೆ. ಸೊ ಈಗಲೇ ಇದನ್ನು ಕೀಳೋದಿಲ್ಲ, ಇದು ಹಾಗೆ ಬಿಡ್ಬೋದು. ಕಂಪ್ಲೀಟಾಗಿ ಇದೆಲ್ಲ ಎಲೆ ಹಸ್ರು ಏನಿದೆ ಈ ಎಲೆ ಎಲ್ಲ ಕಂಪ್ಲೀಟಾಗಿ ಒಣಗೋಗಿ, ಎಲ್ಲ ಕಂಪ್ಲೀಟಾಗಿ ಒಣಗೋಗಿ ಎಲ್ಲ ಬಿದ್ದೋದ್ಮೇಲೆ ಆಮೇಲೆ ಈ ಶುಂಠಿನ ಕಿತ್ಕೊತಾರೆ ಗೆಡ್ಡೆನ. ಸೊ ನೋಡಿದ್ರಲ್ಲ, ಇದೇ ಹೂವು ಬಂದಾಗ ಶುಂಠಿ ಬಂದಿದೆ ಅಂತೇಳಿ ಅರ್ಥ. ಕೆಲವೊಂದು ಶುಂಠಿನೂ ಕೂಡ ನಾನು ಕೂಡ ತೊಗೊಂಡೆ, ಕಿತ್ಕೊಂಡೆ. ಸೊ ತೋರಿಸ್ತೀನಿ ಮುಂದೆ.
ನೋಡಿ, ಈ ಒಂದು ಪ್ಲಾಟ್ ನೋಡ್ತಿದ್ರಲ್ಲ, ಅಡಿಕೆ ಗಿಡ ಒಂದೊಂದು ಎತ್ತರ ಇದ್ದಾವೆ, ಒಂದೊಂದು ಸಣ್ಣ ಇದ್ದಾವೆ. ಸೊ ಅಡಿಕೆಗೂ ಕೂಡ ಯಾವುದೇ ಥರ ಮೇಂಟೆನೆನ್ಸ್ ಮಾಡಿಲ್ಲ, ಬಿಟ್ಬಿಟ್ಟಿದ್ದಾರೆ. ಸೊ ಗುತ್ತಿಗೆ ವಹಿಸಂಥ ರೈತರು ಕೂಡ ನೋಡಿ ಇಲ್ಲಿ ನೋಡ್ಬೋದು, ಎಲೆ ಎಲ್ಲ ಯಾವ ರೀತಿ ಒಣಗಿ ಕಂಪ್ಲೀಟಾಗಿ ಹೋಗಿದೆ ಅಂತೇಳಿ ತುಂಬ ಹತ್ರದಿಂದ ತೋರಿಸ್ತೀನಿ ನೋಡಿ. ಶುಂಠಿ ಸ್ನೇಹಿತರೆ, ಹೇಳಿದ್ನಲ್ಲ ಶುಂಠಿ ಈ ರೀತಿ ಇರುತ್ತೆ. ಶುಂಠಿ ಕಣ್ಣುಗಳು ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ತುದಿನಲ್ಲಿ, ಈ ಕಣ್ಣು, ಇದೇ ಕಣ್ಣು ಒಣಗಬಾರ್ದು ಅಂತೇಳಿ ಸೊ ಈ ಕಬ್ಬಿನ ಗರಿನ ಸ್ಟಾರ್ಟಿಂಗಲ್ಲಿ ನೆಟ್ಟಬೇಕಾದ್ರೆ ಈ ಕಬ್ಬಿನ ಗರಿನ ಅದ್ರ ಮೇಲೆ ಮುಚ್ತಾರೆ, ಬಿಸಿಲಿನ ಶಾಖ ಬೀಳಬಾರ್ದು ಅಂತೇಳಿ. ಇದಕ್ಕೆ ಹೆಚ್ಚಾಗಿ ಬಿಸಿಲು ಕೂಡ ಇರಬಾರ್ದು, ಹಾಗೆ ಹೆಚ್ಚಾಗಿ ನೀರು ಕೂಡ ಇರಬಾರ್ದು. ಅದಕ್ಕೆ ಈ ಒಂದು ಬೆಳೆ ಮಾಡಬೇಕಾದ್ರೆ ಕ್ರಮಬದ್ಧವಾಗಿ ಏರಿಗಳನ್ನ ಏರಿ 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 ಅಂತ ಹೇಳ್ತೀವಲ್ಲ, ಈ ಒಂದು ಏರಿಗಳನ್ನ ಮಾಡಬೇಕು. ಅಡಿಕೆ ಸಾಲಿಗೆ ಏನು ಮಾಡಿದ್ದಾರೆ, ಮತ್ತು ಮಧ್ಯ ಮಧ್ಯೆ ಹೊಳೆ ಇದೆ ನೋಡಿ, ಕಾಲುವೆ. ಸೊ ನೋಡಿ ಅಡಿಕೆ ಇದು ಶುಂಠಿ, ಇದು ಕಣ್ಣುಗಳು ಯಾವ ಥರ ಇದೆ ಅಂತೇಳಿ ಒಂದೆರಡು ಬುಡ ನಾವು ಕಿತ್ಕೊಂಡೆ ನಾನು, ಸೊ ತೋರಿಸ್ಲಿಕ್ಕೆ ಅಂಥೇಳಿ. ನೋಡಿ ಇದೇ ಒಂದು ಶುಂಠಿ. ಶುಂಠಿ ಪರವಾಗಿಲ್ಲ ಇದೆ, ಬಟ್ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಿದರೆ, ಇನ್ನೂ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡಿದ್ರೆ ಶುಂಠಿ ಇನ್ನೂ ಚೆನ್ನಾಗಿರ್ತಿತ್ತು ಬೊಂಬಟ್ಟಾಗಿ. ಸೊ ಅಲ್ಲಿ ನೋಡ್ಬೋದು ನಿಮಗೆ ಕಾಲುವೆಲಿ ಸ್ವಲ್ಪ ನೀರೆಲ್ಲ ಇದೆ. ಸೊ ಈ ರೀತಿಯೆಲ್ಲ ಇರಬಾರ್ದು ಸ್ನೇಹಿತರೆ. ಆ ಒಂದು ಮಧ್ಯೆ ಹೊಳೆ ಏನು ಮಾಡ್ತೀವಿ, ಆ ಹೊಳೆಯಲ್ಲಿ ನೀರು ನಿಲ್ಲಬಾರ್ದು, ನೀರು ಕಂಪ್ಲೀಟಾಗಿ ಹೋಗಬೇಕು. ನೀರು ಬಂದ್ರೂ ಕೂಡ ಒಂದು ಚಾನಲ್ ನೀರು ಹಾಯಿಸಿದ್ರು, ಮಳೆ ನೀರು ಬಂದರೂ ಕೂಡ ಅದು ಹೋಗ್ಬೇಕು ಕಂಪ್ಲೀಟಾಗಿ. ನೋಡಿದ್ರಲ್ಲ ಶುಂಠಿ ಈ ರೀತಿ ಒಂದು ಶುಂಠಿ ಇರುತ್ತೆ, ಈ ರೀತಿಯಾಗಿದೆ ಇಲ್ಲಿ. ಸೊ ಅದಕ್ಕೆ ಈ ಒಂದು ವೀಡಿಯೋ ಮಾಡೋದಕ್ಕೆ ನಾನು ಇಲ್ಲಿಗೆ ಬಂದೆ. ನೋಡೋದು ತುಂಬ ಬೇಜಾರಾಯಿತು. ನೋಡಿ ಇಲ್ಲೆಲ್ಲ ಕಂಪ್ಲೀಟಾಗಿ ಏನೇನೂ ಇಲ್ಲ, ಇಲ್ಲಿ ಸ್ವಲ್ಪ ಹಸಿರು ಕಾಣ್ತಾ ಇದೆ, ಈ ಕಡೆ ಸ್ವಲ್ಪ ಹಸಿರಿದೆ ನೋಡಿ. ಅಲ್ಲಲ್ಲಲ್ಲೇ ತೆಳ್ಳಗೆ ನಿಮಗೆ ಶುಂಠಿ ಕಾಣ್ತಾ ಇದೆ, ಬಟ್ ಅದರಲ್ಲೂ ಕೂಡ ರೋಗ, ಕಂಪ್ಲೀಟಾಗಿ ರೋಗ ಇದೆ. ಸೊ ಈ ಥರ ಇದ್ದಾಗ ರೈತರು ಏನು ಮಾಡಬೇಕು, ಏನಕ್ಕೆ ಅವ್ರು ಈ ಥರ ಬಿಟ್ಟರು ಏನು ಅಂತ ಗೊತ್ತಿಲ್ಲ. ನೋಡಿ ಇಲ್ಲೆಲ್ಲ ಫುಲ್ಲು ನಿಮಗೆ ಕಳೆನೇ ಕಾಣ್ತಾ ಇದೆ, ಅಡಿಕೆ ಗಿಡಗಳು ಮಾತ್ರ ಕಾಣ್ತಾ ಇದ್ದಾವೆ ಅಲ್ಲಲ್ಲೇ. ಆದರೂ ಏನು ಬರೀ ಎಲ್ಲ ಕಳೆಗಳು ಬೆಳ್ಕೊಂಡು ಕಂಪ್ಲೀಟಾಗಿ ಶುಂಠಿ ಬೆಳೆ ಫೇಲ್ ಆಗಿದೆ. ಸೊ ಸ್ನೇಹಿತರೆ, ನಿಜವಾಗ್ಲೂ ಈ ಒಂದು ಬೆಳೆ ನೋಡಿ ತುಂಬ ಬೇಜಾರಾಯಿತು. ನಾವು ಕೂಡ ಸ್ವಲ್ಪ ವರ್ಷಗಳಿಂದ ಈ ಒಂದು ಬೆಳೆ ಮಾಡಿದ್ವಿ. ಸೊ ಅಂಥ ರಿಸಲ್ಟೇ ನಮಗೂ ಕೂಡ ಬರಲಿಲ್ಲ. ಅದೇ ಹೇಳಿದ್ನಲ್ಲ, ಎಲ್ರಿಗೂ ಕೂಡ ಈ ಒಂದು ಬೆಳೆ ಒಲಿದು ಬರಲ್ಲ. ಇದು ಒಲಿದು ಬರಬೇಕಂದ್ರೆ ನಮ್ಮ ಹಣೆ ಬರದಲ್ಲಿ ಬರೆದಿರಬೇಕು. ಹಾಗೆ ನಾವು ಶ್ರದ್ಧೆ, ನಾವು ಕ್ರಮಬದ್ಧವಾಗಿ ಕೆಲಸಗಳನ್ನ ಮಾಡಿಸ್ಬೇಕು. ಹಾಗೆ ಕಟ್ಟುನಿಟ್ಟಾಗಿ ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕು. ಹೇಳಿದ್ನಲ್ಲ, ಚಪ್ಪಲಿ ಹಾಕ್ಕೊಂಡೆಲ್ಲ ಹೋಗೋದಾಗಲಿ, ಮುಟ್ಟಾದವ್ರು ಹೋಗೋದಾಗಲಿ, ಈ ಥರ ಎಲ್ಲ ಮಾಡಿದ್ರೆ ಬೆಳೆ ನಮಗೆ ಕೈ ಕೊಡುತ್ತೆ. ಸೊ ದೇವ್ರಿಗೆ ಹೋಲಿಸೋದ್ರಿಂದ ಈ ಬೆಳೆ ಮಾಡಬೇಕಾದ್ರೆ ಭಾಳ ಕ್ರಮ ವಹಿಸಬೇಕು, ಭಾಳ ನಿಯಮಗಳನ್ನ ಪಾಲಿಸಬೇಕು. ನೋಡಿ ಇಲ್ಲೆಲ್ಲ ಕಂಪ್ಲೀಟಾಗಿ ಏನೇನೂ ಇಲ್ಲ ಈ ಸಾಲಿನಲ್ಲಿ, ಈ ಕಡೆ ಇದೆ. ಸೊ ಅದೆಲ್ಲ ಕೋಳೆ ರೋಗ ಬಂದು ಫೇಲ್ ಆಗಿದೆ ಸ್ನೇಹಿತರೆ. ನೋಡಿದ್ರಲ್ಲ ಈ ಥರ ಒಂದು ದೃಶ್ಯ. ನಾನು ಈ ಒಂದು ಶುಂಠಿ ಬೆಳೆ ಈ ರೀತಿ ಇದೆ ಅಂದಾಗ ನೋಡೋಣ ಯಾವ ರೀತಿ ಅಂತ ಬಂದೆ. ಬಂದಾಗ ತುಂಬ ಬೇಜಾರಾಯಿತು. ಯಾಕಂದರೆ ಪಾಪ ಕೆಲವರೆಲ್ಲ ಸಾಲ ಮಾಡೆಲ್ಲ ಮಾಡ್ತಿದ್ರು. ಒಂದು ಟೈಮಲ್ಲಿ ತುಂಬ ಒಳ್ಳೆ ರೇಟ್ ಇತ್ತು, ಕ್ವಿಂಟಾಲ್ಗೆ 10-12 ಸಾವಿರ ಹಿಂಗೆಲ್ಲ ರೇಟ್ ಇತ್ತು. ಸೊ ಹಾಗಾಗಿ ರೈತರು ಒಂದು ಖುಷಿಪಟ್ಟು ಆಸೆಪಟ್ಟು ಮಾಡ್ತಿದ್ರು. ಮಾಡಿದಾಗ ಈ ರೀತಿ ಮಳೆಯಿಂದಾಗಿ ಅಥವಾ ಒಂದು ರೋಗ ಬಂದು ಈ ಥರ ಒಂದು ಫೇಲ್ ಆದಾಗ ಅದ್ರ ಕಡೆ ಗಮನನೇ ಹರ್ಸೋದು ಬಿಟ್ಬಿಡ್ತಾರೆ. ಮೇ ಬಿ ಇಲ್ಲಿನ ಪರಿಸ್ಥಿತಿ ಕೂಡ ಅದೇ ಆಗಿದೆ. ಹಾಗಾಗಿ ಇವರು ಇಲ್ಲಿ ಯಾವುದೇ ಥರ ಗಮನ ಹರಿಸಿಲ್ಲ. ಸೊ ಹಾಗಾಗಿ ಈ ಬೆಳೆ ಈ ರೀತಿಯಾಗಿ ಕಂಪ್ಲೀಟಾಗಿ ಫೇಲ್ ಆಗಿದೆ. ಕೊಳೆ ರೋಗ, ಎಲೆ ಚುಕ್ಕಿ ರೋಗ, ಕಳೆ ಎಲ್ಲ ಥರದ್ದು ಬಂದುಬಿಟ್ಟಿದೆ ಇದರಲ್ಲಿ. ನೋಡಿದ್ರಲ್ಲ, ನೋಡಿ ಈ ಒಂದು ಸಾಲು ಇಲ್ಲಿ. ಈಗ ಮುಂದೆ ಒಂದು ಚಾನಲ್ ತೋರಿಸ್ತೀನಿ ನಿಮಗೆ. ಈ ಚಾನಲ್ ಮುಖಾಂತರ ಈ ಒಂದು ಜಮೀನಿಗೆ ನೀರು ನೋಡಿ, ಇಲ್ಲಿ ಚಾನಲ್ ಕಾಣ್ತಿದೆಯಲ್ಲ, ಈ ಒಂದು ಚಾನಲ್ ಮುಖಾಂತರ ಈ ಜಮೀನಿಗೆ ನೀರನ್ನು ನಾವು ಕಟ್ತೀವಿ ಸ್ನೇಹಿತರೆ. ಈ ಒಂದು ಚಾನಲ್ಗಿಂತ ಇದಕ್ಕೆ ಆ್ಯಕ್ಚುಲಿ ಡ್ರಿಪ್ಪು ಬಳಸೋದು ಒಳ್ಳೆಯದು. ತುಂತುರು ನೀರಾವರಿ, ಸ್ಪ್ರಿಂಕ್ಲರ್ ನೀರಾವರಿ ಬಳಸೋದು ಒಳ್ಳೆಯದು ಬೆಳೆಗೆ ಸಾಮಾನ್ಯವಾಗಿ ಚಾನಲ್ ನೀರಿಗಿಂತ. ಆ ನೀರಾವರಿ ಬಳಸೋದ್ರಿಂದ ನಮಗೆ ಒಳ್ಳೆಯ ರಿಸಲ್ಟ್ ಕೂಡ ಇರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಈ ಒಂದು ಶುಂಠಿ ಬೆಳೆಯ ಒಂದು ಅವಸ್ಥೆ. ನಮ್ಮ ಭಾಗದಲ್ಲಿ ಒಂದು ಶುಂಠಿ ಬೆಳೆ ಜಮೀನಲ್ಲಾಗಿರುವಂಥ ಒಂದು ಅವಸ್ಥೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗಾದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ಥರ ಒಂದು ವೀಡಿಯೋ ಹಾಕಿದ್ರು ನಿಮಗೆ ಇನ್ಸ್ಟಂಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಓಕೆ ಬಾಯ್ಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಎಲ್ಲರಿಗೂ ಬಾಯ್ ಬಾಯ್. ನೆಕ್ಸ್ಟ್ ಹೊಸ ವಿಡಿಯೋನಿಗೆ ಮತ್ತೆ ನಿಮ್ಮ ಮುಂದೆ ಸಿಗ್ತೀನಿ. Love you, bye, take care.